ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕೆ ಪಿ ಎಸ್ ಸಿ ನಡೆಸಿದಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಸಂಭವನೀಯ ಕೀ ಉತ್ತರಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡಿದ್ದೆ. ಕೆ ಪಿ ಎಸ್ ಸಿ ಅವರು ಅಫಿಷಿಯಲ್ ಕೀ ಆನ್ಸರ್ನ ಅನೌನ್ಸ್ ಮಾಡಿದ್ದಾರೆ. ಆರುನೂರ ಐವತ್ತೊಂದು ಕ್ವಶನ್ ಪೇಪರ್ ಕೋಡು ಆರುನೂರ ಐವತ್ತೊಂದಕ್ಕೆ ಸಂಬಂಧಪಟ್ಟಂತೆ ಕೀ ಆನ್ಸರ್ನ ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ನೀವು ಅದನ್ನು ಒಂದು ಪ್ರಿಂಟೌಟ್ ತಗೊಂಡು ನಿಮ್ಮ ಜೊತೆ ಇಟ್ಕೊಳ್ಳಿ, ಮುಂಬರುವಂಥ ಪರೀಕ್ಷೆಗಳಿಗೆ ಸಾಕಷ್ಟು ಉಪಯುಕ್ತ ಆಗುತ್ತೆ. ಎರಡನೇ ವಿಚಾರ, ನಾನು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ನಲ್ಲ, ಅದರಲ್ಲಿ ಒಂದು ಬದಲಾವಣೆ ಮಾಡ್ಕೊಳ್ಳಿ. ಅದು ಪ್ರಶ್ನೆ ಪದಗಳ ಅರ್ಥಕ್ಕೆ ಸಂಬಂಧಪಟ್ಟಂತೆ. ಹದಿನೆಂಟನೇ ಪ್ರಶ್ನೆ, ಅಣ್ಕು ಈ ಪದದ ಅರ್ಥ ಒಳಪು, ಮುಳುಗು, ತೇಲು, ಬಾಗು. ನಾನು ಉತ್ತರವನ್ನು ಆಪ್ಷನ್ ತ್ರೀ ಹೇಳಿದ್ದೆ ಅಂತ ಅಂದ್ಕೊಂಡಿದ್ದೀನಿ, ತೇಲು ಅಂತ. ಈಗ ಕೆ ಪಿ ಎಸ್ ಸಿ ಪ್ರಕಟ ಮಾಡಿರ್ತಕ್ಕಂಥ ಕೀ ಉತ್ತರ ಕ್ವಶನ್ ಪೇಪರ್ ಕೋಡು ಐನೂರ ಸಾರಿ ಆರುನೂರ ಐವತ್ತೊಂದು, ಪ್ರಶ್ನೆ ಹದಿನೆಂಟು, ಎಸ್ ಸೀರೀಸ್ ಕ್ವಶನ್ ಪೇಪರ್ ಹದಿನೆಂಟಕ್ಕೆ ಅವ್ರು ಬಿಟ್ಟಿರ್ತಕ್ಕಂಥ ಉತ್ತರ ಆಪ್ಷನ್ ಟು, ಅಣ್ಕು ಪದದ ಅರ್ಥ ಮುಳುಗು ಅಂತ. ಇದು ಒಂದು ಬದಲಾವಣೆ ಮಾಡ್ಕೊಳ್ಳಿ. ಅಂತಿಮ ಕೀ ಉತ್ತರಗಳು ಪ್ರಕಟ ಆದಾಗ ಮತ್ತೆ ಇನ್ನೊಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಓಕೆ, ಅದೊಂದು ಪ್ರಶ್ನೆ ಆದಮೇಲೆ ಇನ್ನೊಂದು ಪ್ರಶ್ನೆ ನಾನು ಹಾಗೆ ಉಳಿಸ್ಕೊಂಡಿದ್ದೆ. ಅದು ಹದಿನಾರನೇ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ ಅಂತ. ಇದನ್ನು ನಾವು ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಪಿ ಕ್ಯೂ ಆರ್ ಎಸ್ನ ನೀವು ಅಟೆಂಡ್ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಮೊದಲು ಆಪ್ಷನ್ಗಳ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಒಂದ್ಸರಿ ಅದನ್ನು ಓದ್ತೀರಾ. ತಾನು ಚದುರಂಗದ ಆಟದಲ್ಲಿ ಸೋತದ್ದು ಹೇಗೆಂಬುದನ್ನು ತಿಳಿಸಿ ಹೇಳಿದ್ದಾನೆ. ಅದು ಒಂದು ತಪ್ಪೊಪ್ಪಿಗೆಯ ಪತ್ರ. ರಾಘಪ್ಪ ದೇಸಾಯಿಯವರಿಗೆ ಬರೆದಿರುವ ಪತ್ರವನ್ನು ಬೇರೊಂದು ದೃಷ್ಟಿಯಲ್ಲಿ ನೋಡಬೇಕಾಗುತ್ತದೆ. ಆತ್ಮಹತ್ಯೆಯ ಪೂರ್ವದಲ್ಲಿ ಅದನ್ನು ಬರೆದಿದ್ದಾನೆ.
ಇದನ್ನು ಓದಿದಾಗ ಪಿ ಕ್ಯೂ ಆರ್ ಎಸ್ ಸರಿ ಇಲ್ಲ ಅಂತ ನಿಮಗೆ ಅನಿಸುತ್ತೆ. ಕೆಲವೊಂದು ಸರಿ ಪಿ ಕ್ಯೂ ಆರ್ ಎಸ್ ಸರಿ ಇರುತ್ತೆ. ಆಗ ನೀವು R S Q P, S R Q P, R Q S P, P Q R S. P Q R S ಮೊದಲೇ ಗೊತ್ತಾಗುತ್ತೆ ನಿಮಗೆ ಸರಿ ಇಲ್ಲ ಅದು ಅಂತ, ಅದೇನು ಸಮಸ್ಯೆ ಏನಾಗಲ್ಲ ನಿಮಗೆ. ಹಾಗಾದರೆ ಆಪ್ಷನ್ನು ತ್ರೀನ ಬಿಟ್ಟು ನೀವು ಫೋರ್ನ ಬಿಟ್ಟು ಇನ್ನು ಉಳಿದಂಥ ಮೂರನ್ನ ನೋಡಬೇಕಾಗತ್ತೆ. ಈಗ official key answer already announce ಮಾಡಿರೋದ್ರಿಂದ R Q S P one two three four. Ragappa ದೇಸಾಯಿಯರಿಗೆ ಬರೆದಿರುವ ಪತ್ರವನ್ನು ಬೇರೊಂದು ದೃಷ್ಟಿಯಲ್ಲಿ ನೋಡಬೇಕಾಗುತ್ತದೆ. ಅದು ಒಂದು ತಪ್ಪೊಪ್ಪಿಗೆಯ ಪತ್ರ. ಆತ್ಮಹತ್ಯೆಯ ಪೂರ್ವದಲ್ಲಿ ಅದನ್ನು ಬರೆದಿದ್ದಾನೆ. ತಾನು ಚದುರಂಗದಾಟದಲ್ಲಿ ಸೋತದ್ದು ಹೇಗೆಂಬುದನ್ನು ತಿಳಿಸಿದ್ದಾನೆ. ಕರೆಕ್ಟಾಗಿ ಬರ್ತಾ ಇದೆ ಒಂದು. ಎರಡನೇದು, ನೀವು ಸ್ವಲ್ಪ ಸರ್ವನಾಮಗಳನ್ನ ಗಮನಿಸಿದ್ರೆ ರಾಗಪ್ಪ ದೇಸಾಯಿ ಅವರಿಗೆ ಬರೆದಿರುವ ಪತ್ರವನ್ನು ಬೇರೊಂದು ದೃಷ್ಟಿಯಲ್ಲಿ ನೋಡಬೇಕಾಗುತ್ತದೆ. ಪತ್ರವನ್ನು, ಅದು ಅದು ಅಂದರೆ ಪತ್ರವನ್ನು, ಅದು ಒಂದು ತಪ್ಪೊಪ್ಪಿಗೆ ಪತ್ರ. ಮತ್ತೆ ನೋಡಿ ಇಲ್ಲಿ ಆತ್ಮಹತ್ಯೆಯ ಪೂರ್ವದಲ್ಲಿ ಅದನ್ನು ಬರೆದಿದ್ದಾನೆ, ಅದು ಅಂದರೆ ಪತ್ರವನ್ನ ಬರೆದಿದ್ದಾನೆ. ತಾನು ಚದುರಂಗದಾಟದಲ್ಲಿ ಸೋತದ್ದು ಹೇಗೆಂಬುದನ್ನು ತಿಳಿಸಿ ಹೇಳಿದ್ದಾನೆ. ಆರ್ ಕ್ಯೂ ಎಸ್ ಪಿ ಕರೆಕ್ಟಾಗಿ ಬರುತ್ತೆ. ಇಷ್ಟು ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಹೇಳಿರ್ತಕ್ಕಂಥ ಉತ್ತರಗಳೇ, ಸಂಭವನೀಯ ಕೀ ಉತ್ತರಗಳೆಲ್ಲ ಕರೆಕ್ಟಾಗಿದೆ. ಒಂದು ಮಾತ್ರ ಬದಲಾವಣೆ ಆಗಿತ್ತು, ನಾನು ಅದನ್ನು ನಿಮಗೆ ತಿಳಿಸಿದ್ದೀನಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳಬಹುದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ನಾನು ನಿಮ್ಮ ಜೊತೆ ಸಾಕಷ್ಟು ಬಾರಿ ಚರ್ಚೆ ಮಾಡ್ತಾ ಇರ್ತೀನಿ. ಕೆಲವೊಂದು ಸಾರಿ ವಿಶ್ವವಿದ್ಯಾನಿಲಯಗಳು ನಡೆಸುವಂಥ ಪರೀಕ್ಷೆ ಬರುವಂಥ ವ್ಯಾಕರಣದ ವಿಚಾರಗಳು ನಿಮಗೆ ಬೇಕಾಗ್ತವೆ. ಹಾಗಾಗಿ ಆ ಪ್ರಶ್ನೆಗಳ ಕಡೆ ಸ್ವಲ್ಪ ಗಮನ ಹರಿಸ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಒಂದ್ ಕಡೆ ಬರೆದಿಟ್ಕೊಳ್ಳಿ. ಯಾವ ಪ್ರಶ್ನೆ ಪತ್ರಿಕೆ ಅನ್ನೋದೇ ನಿಮಗೇನು ಬೇಡ. ಪ್ರಶ್ನೆ ಒಂದು, ಕ್ರಿಯಾಪದದ ಮೂಲ ರೂಪ. ಲೈವಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಕಮೆಂಟ್ಸ್ ಮೂಲಕ ಆನ್ಸರ್ ಮಾಡಿ. ಕ್ರಿಯಾಪದದ ಮೂಲ ರೂಪ ಪ್ರಕೃತಿ, ಕ್ರಿಯೆ, ಧಾತು, ವಿಭಕ್ತಿ. ಕ್ರಿಯಾಪದದ ಮೂಲ ರೂಪ ಕ್ರಿಯಾ ಪ್ರಕೃತಿ ಅಥವಾ ಧಾತು. ಇಲ್ಲಿ ಧಾತು ಇದೆ, ಪ್ರಕೃತಿ ಅಂತ ಇದೆ. ಹಾಗಾಗಿ ನಾವು ಆ ಉತ್ತರವನ್ನು ಆಯ್ಕೆ ಮಾಡ್ಕೊಳಕ್ಕಾಗಲ್ಲ, ಕ್ರಿಯಾ ಪ್ರಕೃತಿ ಅಂತಲೇ ಇರಬೇಕು. ಕ್ರಿಯಾ ಪ್ರಕೃತಿ ಮತ್ತೆ ಧಾತು ಎರಡು ಕೊಡಲ್ಲ. ಎರಡು ಕೊಟ್ಟರೆ ಎ ಮತ್ತೆ ಬಿ ಸರಿ ಅಂತ ಇನ್ನೊಂದು ಆಪ್ಷನ್ನ ರೆಡಿ ಮಾಡಿರ್ತಾರೆ. ಕ್ರಿಯಾಪದದ ಮೂಲ ರೂಪ ಧಾತು.
ಪ್ರಶ್ನೆ ಎರಡು, ಪದಾರ್ಥದ ಗಡಣ ಡ್ಯಾಶ್ ಎನಿಪ್ಪುದು. ಕೇಶಿರಾಜನ ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಅಲ್ಲಿ ಎಂಟು ಪ್ರಕರಣಗಳು ಬರ್ತವೆ. ಅದರಲ್ಲಿ ಒಂದು ಪ್ರಕರಣ ಸಮಾಸ ಪ್ರಕರಣ. ಇತ್ತೀಚೆಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಲ್ಲಿ ಹಳಗನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಆ ಪರಪದದೋಳ ಅರ್ಥವರ್ತನ ಮೀರೆ ತತ್ಪುರುಷಂ ಈ ತರ ಬರುತ್ತೆ. ಪದಾರ್ಥದ ಗಡಣಂ ದ್ವಂದ್ವಂ ಎನಿಪ್ಪುದು. ಪದಾರ್ಥದ ಗಡಣಂ ದ್ವಂದ್ವಂ ಎನಿಪ್ಪುದು ಅಂದ್ರೆ ಎಲ್ಲ ಪದಗಳ ಅರ್ಥವು ಸಮಾನವಾಗಿರ್ತಕ್ಕಂಥದ್ದು ಅಥವಾ ಎಲ್ಲ ಪದಗಳ ಅರ್ಥವು ಮುಖ್ಯವಾಗಿರ್ತಕ್ಕಂಥದ್ದು ದ್ವಂದ್ವ ಸಮಾಸ. ಪ್ರಶ್ನೆ ನಾಲ್ಕು, ಸ್ತ್ರೀ ವಿಷಯವನ್ನು ಹೇಳುವಲ್ಲಿ ಬರುವ ತದ್ದಿತಾಂತ ಪ್ರತ್ಯಯ ಅಥವಾ ತತ್ಪ್ರತ್ಯಯ. ನಾಮ ಪ್ರಕೃತಿಗಳಿಗೆ ತತ್ಪ್ರತ್ಯಯಗಳು ಸೇರಿ ತದ್ದಿತಾಂತಗಳಾಗ್ತವೆ. ಆ ತದ್ದಿತಾಂತಗಳು ಕೆಲವೊಂದ್ಸರಿ ಪುರುಷವಾ ಪುರುಷ ಪುರುಷರನ್ನ ಪುಲ್ಲಿಂಗವನ್ನ ಸೂಚಿಸಿದ್ರೆ ಕೆಲವೊಂದ್ಸರಿ ಸ್ತ್ರೀಲಿಂಗವನ್ನ ಸೂಚಿಸ್ತವೆ. ಕೆಲವೊಂದ್ಸರಿ ಪುಲ್ಲಿಂಗ, ಕೆಲವೊಂದು ಸ್ತ್ರೀಲಿಂಗವನ್ನ. ಇತಿ, ಇಗೆ, ಉಗ, ಕಾರ. ಇದರಲ್ಲಿ ಇತಿ ಅನ್ನೊಂದು ತತ್ಪ್ರತ್ಯಯ, ಸ್ತ್ರೀಲಿಂಗವನ್ನ ಸೂಚಿಸುವಂತ ತತ್ಪ್ರತ್ಯಯ. ಉದಾಹರಣೆಗೆ ಕನ್ನಡ ಪ್ಲಸ್ ಇತಿ ಕನ್ನಡಿತಿ ಅಂತ ಆಗುತ್ತಲ್ಲ, ಆ ರೀತಿ. ಪ್ರಶ್ನೆ ಐದು, ದ, ದಪ, ವ ಇವು ಕಾಲಸೂಚಕ ಪ್ರತ್ಯಯ, ವಿಭಕ್ತಿ ಪ್ರತ್ಯಯ, ತದ್ದಿತ ಪ್ರತ್ಯಯ, ಅವ್ಯಯಗಳು. ದ ಭೂತಕಾಲ ಸೂಚಕ ಪ್ರತ್ಯಯ, ದಪ ಅಥವಾ ದಪಂ ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಹಳಗನ್ನಡದಲ್ಲಿ, ಹೊಸಗನ್ನಡದಲ್ಲಿ ಭೂತಕಾಲ ಸೂಚಕ ಪ್ರತ್ಯಯ ದ, ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಉತ್ತ ಅಥವಾ ಉತ್, ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ವ. ಕಾಲಸೂಚಕ ಪ್ರತ್ಯಯಗಳು ಹಳಗನ್ನಡ ಮತ್ತು ನಡುಗನ್ನಡ ಎರಡು ಒಂದೇ ತರ ಇದ್ದಾವೆ, ವರ್ತಮಾನ ಕಾಲ ಸೂಚಕ ಪ್ರತ್ಯಯವನ್ನ ಬಿಟ್ಟು. ಹಾಗಾಗಿ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥವು ದ, ದಪಂ, ವ ಇವು ಹಳಗನ್ನಡ ಕಾಲಸೂಚಕ ಪ್ರತ್ಯಯ, ದ, ಉತ್, ವ ಹೊಸಗನ್ನಡ ಕಾಲಸೂಚಕ ಪ್ರತ್ಯಯ. ದಪ ಅನ್ನೋದು ಅಥವಾ ದಪಂ ಅಂತ ಕೊಟ್ಟಿರ್ತಾರೆ ಅಥವಾ ದಪ್ ಅಂತ ಕೊಟ್ಟಿರ್ತಾರೆ, ಇವು ಕಾಲಸೂಚಕ ಪ್ರತ್ಯಯ ಹಳಗನ್ನಡದಲ್ಲಿ.
ಮತ್ತೆ ರಾಮದಾನ ಚರಿತ್ರೆ ಅಂತ ಇದೆ, ಅದು ಕನಕದಾಸರ ಕೃತಿ. ರಾಮದಾನ ಧಾನ್ಯ ಚರಿತ್ರೆ ಕನಕದಾಸರ ಕೃತಿ. ಮತ್ತು ಭತ್ತ ಮತ್ತು ರಾಗಿಯ ನಡುವೆ ಸಂಭಾಷಣೆ ಅಥವಾ ಚರ್ಚೆ ಅಥವಾ ವಿವಾದಗಳು ಆ ಕೃತಿನಲ್ಲಿ ಕಂಡುಬರುತ್ತೆ. ತುಂಬ ಸಾರಿ ಅದು ಪ್ರಶ್ನೆ ಆಗಿದೆ, ಅದೊಂದು ಇಂಪಾರ್ಟೆಂಟ್ ಅಂತ ನೋಟ್ ಮಾಡಿ. ಇನ್ನೊಂದು ಪ್ರಶ್ನೆ ಪತ್ರಿಕೆ, ಅಕ್ಕಮಾದೇವಿಯ ವಚನಗಳ ಅಂಕಿತ ಯಾವುದು? ಚನ್ನಮಲ್ಲಿಕಾರ್ಜುನ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಯಾರು? ಕುಮಾರವ್ಯಾಸ. ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೆದಿದ್ದು ಎಸ್ ವಿ ರಂಗಣ್ಣ ಅವರು. ಅದನ್ನು ನೋಟ್ ಮಾಡ್ಕೊಳ್ಳಿ, ಮುಂದೆ ಆ ರೀತಿ ನಿಮಗೆ ಪ್ರಶ್ನೆಗಳು ಬರ್ಬೋದು. ಕಲ್ಲನಾಗರ ಕಂಡರೆ ಏನು ಮಾಡುವರು ಅಂತ ಇದೆ. ಇಲ್ಲಿ ನೀವು ಕಲ್ಲನಾಗರ ಕಂಡರೆ ಇದು ವಚನ, ಬಸವಣ್ಣನವರ ವಚನ. ಕಲ್ಲನಾಗರ ಕಂಡರೆ ಆಲನೆರೆ ಎಂಬರು ಅಂತ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ತರ ಪ್ರಶ್ನೆ ಮಾಡಲ್ಲ. ಕಲ್ಲನಾಗರ ಕಂಡರೆ ವಚನ ರಚನೆಕಾರರು ಯಾರು? ಅದು ಬಸವಣ್ಣನವರು. ಪ್ರಶ್ನೆ ನಾಲ್ಕು, ಕಾಗಿನೆಲೆಯ ಆದಿಕೇಶವ ಯಾರ ಅಂಕಿತ ನಾಮ? ಕಮೆಂಟ್ಸ್ ಮಾಡಿ ಎಲ್ಲರೂ. ನನಗೆ ಪೆನ್ ಟ್ಯಾಬು ಸ್ವಲ್ಪ ತಾಂತ್ರಿಕವಾಗಿ ತೊಂದರೆ ಆಗಿರೋದ್ರಿಂದ ನಾನು ಬರೀತಾ ಇಲ್ಲ, ನಾನು ಹೇಳುವಂಥವನ್ನ ನೀವು ನೋಟ್ ಮಾಡ್ಕೊಳ್ಳಿ. ಕಾಗಿನೆಲೆಯ ಆದಿಕೇಶವ ಕನಕದಾಸರ ಅಂಕಿತನಾಮ. ಸಂಚೀವನ್ನಮ್ಮನ ಕೃತಿಯ ಹೆಸರೇನು? ಸಂಚಿ ಅಂದರೆ ಕೈಚೀಲ. ಆಕೆ ಹೊನ್ನಮ್ಮ ಆಕೆ ಹೆಸರು. ಚಿಕ್ಕದೇವರಾಜ ಒಡೆಯರ ಆಸ್ಥಾನದಲ್ಲಿ ಸಂಚಿ ಅಂದರೆ ದಾಸಿಯ ಕೆಲಸವನ್ನ ಮಾಡ್ತಾ ಇರೋದ್ರಿಂದ ಆಕೆಗೆ ಸಂಚಿ ಹೊನ್ನಮ್ಮ ಅಂತ ಹೆಸರು ಬರುತ್ತೆ. ಆಕೆಯ ಕೃತಿ ಅಧಿಬದೆಯ ಧರ್ಮ. ಅಧಿಬ ಪತಿವ್ರತೆ ಅಧಿಬದೆ, ಪತಿವ್ರತೆ ಅನ್ನೋದು ತತ್ಸಮ, ಅಧಿಬದೆ ಅನ್ನೋದು ತದ್ಭವ. ಸಾಂಗತ್ಯದಲ್ಲಿ ರಚನೆ ಆಗಿರ್ತಕ್ಕಂಥ ಕೃತಿ ಸಂಚಿ ಹೊನ್ನಮ್ಮ, ಅಧಿಬದೆಯ ಧರ್ಮ, ಸಾಂಗತ್ಯ ಛಂದಸ್ಸಿನ ಪ್ರಕಾರ. ಇನ್ನೊಂದು ಪ್ರಶ್ನೆ ಪತ್ರಿಕೆ ಇಲ್ಲಿ ಶರೀಫರ ತತ್ವಪದಗಳ ಅಂಕಿತ ಅಥವಾ ಶಿಶುನಾಳ ಶರೀಫರ ತತ್ವಪದಗಳ ಅಂಕಿತ ಅಥವಾ ಶಿಶುವಿನ ಆಳ ತತ್ ಶರೀಫರ ತತ್ವಪದಗಳ ಅಂಕಿತ ಯಾವುದು ಅಂತ. ಎರಡನೇ ಪ್ರಶ್ನೆ, ವಿಚಾರ ಪತ್ನಿ ಎಂದು ಯಾರನ್ನು ಕರೆಯುತ್ತಾರೆ ಅಂತ. ಮೂರನೇದು, ಪ್ಯಾರಾನ ಪ್ರಕಾರ ಸೈತಾನ ಯಾರು? ಇದು ಕತೆ ಒಳಗಡೆ ಬರುವಂಥದ್ದು, ಇದೇನು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಬೇಡ. ನಾಲ್ಕನೇದು ಮುನ್ನಾ ದಿನ ಯಾರ ಕತೆ? ಐದನೇದು ಹಿಂದೂ ಸ್ವರಾಜ್ ಕೃತಿಯ ಕರ್ತೃ ಯಾರು? ವಿಚಾರ ಪತ್ನಿ ಅಂತ ಕರೆಯೋದು ನೀಲಮ್ಮ, ವಚನಕಾರ್ತಿ ನೀಲಮ್ಮ, ಬಸವಣ್ಣನವರ ಪತ್ನಿ. ಮುನ್ನಾ ದಿನ ಯಾರ ಕತೆ? ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಹಿಂದೂ ಸ್ವರಾಜ್ ಕೃತಿ ಗಾಂಧೀಜಿ ಅವ್ರದ್ದು. ಶಿಶುನಾಳ ಶರೀಫರ ತತ್ವಪದಗಳ ಅಂಕಿತ ಶಿಶುನಾಳಾಧೀಶ ಅನ್ನುವಂಥದ್ದು. ವಿಚಾರ ಪತ್ನಿ ನೀಲಮ್ಮ, ಮುನ್ನಾ ದಿನ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕತೆ, ಹಿಂದೂ ಸ್ವರಾಜ್ ಗಾಂಧೀಜಿಯವರದು, ಶರೀಫರ ತತ್ವಪದಗಳ ಅಂಕಿತ ಶಿಶುನಾಳಾಧೀಶ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಪತ್ರಿಕೆ. ನೀವು ಇವನ್ನೆಲ್ಲ ಬರೆದಿಟ್ಕೊಳ್ಳಿ, ನಿಮಗೆ ಮುಂದೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಬೇಕಾಗ್ತವೆ. ಯಾಕೆಂದರೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲಿ ತುಂಬ ಕಠಿಣವಾದಂಥ ಪ್ರಶ್ನೆಗಳು, ಮತ್ತು ಓಲ್ಡ್ ಕ್ವಶನ್ ಯಾವುದು ಬರ್ತಾ ಇಲ್ಲ, ಓಲ್ಡ್ ಟಾಪಿಕ್ಕು ಬರ್ತಾ ಇಲ್ಲ, ಹೊಸ ಹೊಸ ವಿಚಾರ ಬರ್ತಾ ಇದೆ. ಇದು ಒಂದು ಕಾವೇರಿಯ ಕಾಲನ ಆ ತಿಗುಳನೆ ಕಡಂಗೊಂಡನೋ ಬಡ್ಡಿಗೊಂಡನೋ ಅಂತ ಒಂದು ಸಾಲು, ಗುಣಕ್ಕೆ ನಲ್ಲ ಗಣೇಶಂ ಅನ್ನುವಂಥ ಸಾಲು, ತನುಜನ ಬಳವಿಯನೆ ನೋಡಿ ಜನಕಂ ನಲಿದ ಕೋಗಿಲೆಯುಲಿಗುಂ ಬೀಸುಗುಂ ಗಂಧವಾಹಂ. ಈ ನಾಲ್ಕು ಸಾಲು ಕೇಶಿರಾಜನ ಶಬ್ದಮಣಿ ದರ್ಪಣದ ಸಾಲುಗಳು, ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂಥ ಸಾಲುಗಳು. ನಿಮಗೆ ಈ ಸಾಲುಗಳನ್ನ ಕೊಟ್ಟು ಯಾವ ಕೃತಿಲಿದೆ ಅಂತ ಕೇಳ್ಬೋದು. ಅದರಲ್ಲೂ ವೆರಿ ಇಂಪಾರ್ಟೆಂಟ್ ಅಂದರೆ ಮೊದಲನೇದು ಕಾವೇರಿಯ ಕಾಲನ್ ಕಾಲನ ಆ ತಿಗುಳನೆ ಕಡಂಗೊಂಡನು ಬಡ್ಡಿಗೊಂಡನು. ಅಲ್ಲಿ ಲೇ ಆಗಿದೆ, ಅದು ತಿ ಅಂತ ಮಾಡ್ಕೊಳ್ಳಿ, ತಿಗುಳನೆ ಅಂತ. ಇಲ್ಲಿ ನಿಮಗೆ ವ್ಯಾಕರಣದ ವಿಚಾರ ಯಾವ್ದು ಮುಖ್ಯ ಅಂದರೆ ಕಡಗೊಂಡನು ಇದು ಅಥವಾ ಕಡಗೊಂಡ, ಇದು ಕ್ರಿಯಾ ಸಮಾಸ, ನೋಟ್ ಮಾಡ್ಕೊಳ್ಳಿ. ಗುಣಕ್ಕೆ ನಲ್ಲ ಗಣೇಶ ಹರಿಸಮಾಸ. ಇಲ್ಲಿ ಬಳವಿ ಅಂತ ಒಂದು ಪದ ಬರುತ್ತಲ್ಲ, ಬಳೆ ಎಂಬ ಧಾತುವಿನ ಭಾವವಾಚಕ. ಈಗಾಗಲೇ ಒಂದ್ಸರಿ ಪ್ರಶ್ನೆ ಕೇಳಿದ್ದಾರೆ K P S C group C non technical ಇನ್ನೂರ ತೊಂಬತ್ತು ಅಥವಾ ಇನ್ನೂರ ತೊಂಬತ್ತ ಎರಡು ಇರಬೇಕು ಕ್ವಶನ್ ಪೇಪರ್ ಕೋಡು ತೊಂಬತ್ತೊಂದು. ಅಲ್ಲಿ ಒಂದು ಪ್ರಶ್ನೆ ಬಂದಿದೆ, ಬಳೆ ಎಂಬ ಧಾತುವಿನ ಭಾವವಾಚಕ ಅಥವಾ ಭಾವವಚನ ಅಥವಾ ಭಾವಕೃದಂತ ಎಲ್ಲ ಒಂದೇ.
ಅಲ್ಲಿ ನಿಮಗೆ ಬಳವಿ ಅಂತ ಇದೆಯಲ್ಲ, ಅದು ಭಾವವಾಚನ ಅಥವಾ ಭಾವವಾಚಕ ಅಥವಾ ಭಾವಕೃದಂತ ಅಥವಾ ಕೃದಂತ ಭಾವನಾಮ. ಬಳೆ ಎಂಬ ಧಾತುವಿನ ಭಾವವಚನ, ಭಾವವಾಚಕ, ಭಾವಕೃದಂತ ಈ ರೀತಿ ಪ್ರಶ್ನೆ ಕೇಳ್ತಾರೆ. ಬಳೆ ಅನ್ನೋದು ಈಗ ಬರೀ ನಾಮ ಪ್ರಕೃತಿಯ ಕೆಲಸ ಮಾಡ್ತಿದೆ, ಕೈಗೆ ಹಾಕೊಳ್ಳುವಂಥದ್ದು ಅಂತ. ಹಳಗನ್ನಡದಲ್ಲಿ ಅದು ಬಳೆ ಅನ್ನೋದು ಧಾತುನೂ ಆಗಿತ್ತು. ನೆಕ್ಸ್ಟ್ ನಿಮಗೆ ಇನ್ನೊಂದು ವಿಚಾರ ಏನಾದರೂ ಬೇಕಾದರೆ ಕೇಶಿರಾಜ ಹರಿಸಮಾಸವನ್ನ ವಿರುದ್ಧ ಸಮಾಸ ಅಂತ ಕರೀತಾನೆ. ಇಷ್ಟು ನೋಟ್ ಮಾಡ್ಕೊಳ್ಳಿ ಸಾಕು. ಕೇಶಿರಾಜ ಯಾವ ಸಮಾಸವನ್ನು ಶಬ್ದಮಣಿ ದರ್ಪಣದಲ್ಲಿ ವಿರುದ್ಧ ಸಮಾಸವೆಂದು ಕರೆಯುತ್ತಾನೆ? ಮತ್ತೆ ನಾನು ಹೇಳಿದೆ ನಿಮಗೆ, ಬಳೆ ಅನ್ನುವಂಥ ಒಂದು ಧಾತು ಇದೆ, ಆ ಧಾತುವಿನ ಭಾವವಾಚಕ ಬಳವಿ ಅಂತ ಹೇಳಿದೆ. ಹಾಗೆ ಬೆಳೆ ಅಂತ ಇನ್ನೊಂದು ಧಾತು ಇದೆ, ಆ ಬೆಳೆ ಅನ್ನುವಂಥ ಇನ್ನೊಂದು ಧಾತುವಿನ ಭಾವನಾಮ, ಭಾವವಾಚಕ ಅಥವಾ ಭಾವಕೃದಂತ ಬೆಳೆ. ಬೆಳೆ ನೀವಿಷ್ಟು ನೋಟ್ ಮಾಡ್ಕೊಳ್ಳಿ ಸಾಕು. ಬಳೆ ಧಾತುವಿನ ಭಾವನಾಮ ಬಳವಿ, ಬೆಳೆ ಧಾತುವಿನ ಭಾವನಾಮ ಬೆಳೆ ಒಂದು, ಇನ್ನೊಂದು ಬೆಳವು ಅಂತ ಎರಡು ಬರ್ತವೆ, ಬೆಳವು. ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳು. ಪರಪದದೋಳ್ ಅರ್ಥವರ್ತನ ಮಿರೆ ತತ್ಪುರುಷಂ. ಪರಪದದಲ್ಲಿ ಅರ್ಥ ಪ್ರವರ್ತಿಸುತ್ತಿರೆ ತತ್ಪುರುಷ. ಅಂದ್ರೆ ಪರಪದ ಅಂದ್ರೆ ಉತ್ತರ ಪದ, ಉತ್ತರ ಪದದಲ್ಲಿ ಅರ್ಥ ಪ್ರಧಾನವಾಗಿದ್ರೆ ತತ್ಪುರುಷ ಸಮಾಸ. ಆಖ್ಯಾತ ಪ್ರತ್ಯಯಗಳೆಷ್ಟು? ಆರು. ಅಂ, ಅರ್, ಐ, ಇರ್, ಎನ್, ಯವು. ಧಾತುವಿಗೆ ಕಾಲಸೂಚಕ ಪ್ರತ್ಯಯಗಳು ಸೇರ್ಕೊಂಡು ಅನಂತರ ಆಖ್ಯಾತ ಪ್ರತ್ಯಯಗಳು ಸೇರ್ತವೆ. ಆಖ್ಯಾತ ಪ್ರತ್ಯಯಗಳು ಭಾವಪ್ರಧಾನವಾದಂಥವು, ಭಾವಸೂಚಕವಾದಂಥವು. ಅವು ಕ್ರಿಯಾಪದದಲ್ಲಿ ಪುರುಷ, ಲಿಂಗ, ವಚನವನ್ನ ಸೂಚಿಸ್ತವೆ. ಕೂಷ್ಮಾಂಡ ಇದರ ಅಪಭ್ರಂಶ ರೂಪ. ಅಪಭ್ರಂಶ ಅಂದ್ರೆ ತದ್ಭವ ಅಂತ, ತದ್ಭವ. ಕುಂಬಳ. ಕೇಶಿರಾಜನ ಗರಡಿಯಲ್ಲಿ ಕಾಳಗ ಮಾಡಿದ ಹೊಸಗನ್ನಡ ಕವಿ ಯಾರು? ಕುವೆಂಪು. ಅವರೇ ಒಂದು ಪದ್ಯದಲ್ಲಿ ಹೇಳ್ಕೊಂಡಿದ್ದಾರೆ ಆ ರೀತಿ. ಧಾತು ಅಂದ್ರೇನು?
ಕ್ರಿಯೆಯ ಅರ್ಥವನ್ನು ಕೊಡುವುದರ ಮೂಲ, ಅಂದ್ರೆ ಕ್ರಿಯಾಪದದ ಅರ್ಥವನ್ನು ಕೊಡುವುದರ ಮೂಲ. ವಿಭಕ್ತಿಯು ಇಲ್ಲದಿರುವುದು ಧಾತು ಒಂದರ್ಥ. ಇನ್ನೊಂದರ್ಥ ಕ್ರಿಯಾರ್ಥದ ಮೂಲ, ಕ್ರಿಯೆಯ ಅರ್ಥದ ಮೂಲ ಧಾತು. ಇನ್ನೊಂದರ್ಥ ಪ್ರತ್ಯಯ ರಹಿತಂ ಧಾತು, ಪ್ರತ್ಯಯ ರಹಿತ, ರಹಿತ ಅಂದ್ರೆ ಇಲ್ಲದೆ ಇರ್ತಕ್ಕಂಥದ್ದು ಧಾತು. ಇನ್ನೊಂದು ಪ್ರಶ್ನೆ ಪತ್ರಿಕೆ, ಹೊಸಗನ್ನಡ ಸಾಹಿತ್ಯದ ಮುಂಗೋಳಿ ಅಂತ ಕರೆಯೋದು ಮುದ್ದಣ. ಸಣ್ಣ ಕಥೆಗಳ ಜನಕ ಎಲ್ಲರೂ ಆನ್ಸರ್ ಮಾಡಿ. ನಮಸ್ತೆ ಎಲ್ರಿಗೂ ನಮಸ್ತೆ. ಸಣ್ಣ ಕಥೆಗಳ ಜನಕ ಮಾಸ್ತಿ ಅಥವಾ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ವಿಕೃ ಗೋಕಾಕರ ಪೂರ್ಣ ಹೆಸರನ್ನು ತಿಳಿಸಿ. ವಿನಾಯಕ ಕೃಷ್ಣ ಗೋಕಾಕ್. ಸಿದ್ಧಲಿಂಗಯ್ಯನವರ ಆತ್ಮಕಥೆಯ ಹೆಸರು ಊರುಕೇರಿ. ದರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಗೋಲ್ಗಾತ ಅನ್ನುವಂಥದ್ದು ಒಂದು ಖಂಡಕಾವ್ಯ. ಯಾವ ಪ್ರಕಾರಕ್ಕೆ ಸೇರಿದ್ದು? ಅದು ಖಂಡಕಾವ್ಯ. ಯೇಸುವಿನ ಕೊನೆಯ ದಿನಗಳನ್ನ ಕುರಿತು ಇರುವಂಥದ್ದು. ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು ಆತ್ಮಕತೆ, ಅದು ಸಾರಾ ಅಬೂಬ್ಕರ್ ಅವ್ರದ್ದು. ಗೋಲ್ಗಾತ ಕೃತಿಯ ಕರ್ತೃ ಎಂ ಗೋವಿಂದ ಪೈ. ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು ಆತ್ಮಕಥೆಯನ್ನು ಬರೆದವರು ಸಾರಾ ಅಬೂಬ್ಕರ್. ನೆಕ್ಸ್ಟ್ ಇನ್ನೊಂದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಪತ್ರಿಕೆ. ಕಿರುಗೂಸು ಯಾವ ಸಮಾಸ? ಕರ್ಮಧಾರಯ ಸಮಾಸ. ಕಿರುಗೂಸು ರಕಾರ ಶಕಟರೇಫೆ ಇದೆ, ಹೊಸಗನ್ನಡದಲ್ಲಿ ಆ ಶಕಟರೇಫೆ ಬಳಕೆ ಆಗ್ತಾ ಇಲ್ಲ. ಕಡಂಗೊಂಡನು ಇದು ಕ್ರಿಯಾ ಸಮಾಸ. ಹಾಗೆ ಇನ್ನೊಂದು ಬೆಳವು ಅಂತ ಹೇಳಿದ್ನಲ್ಲ, ಬೆಳೆ ಎಂಬ ಧಾತುವಿನ ಭಾವವಚನ ಬೆಳೆ ಒಂದು, ಎರಡನೇದು ಬೆಳೆವು. ಬಳೆ ಎಂಬ ಧಾತುವಿನ ಭಾವವಚನ ಬಳವಿ.
ಇವೆಲ್ಲ ಕೇಶಿರಾಜನ್ ಶಬ್ದಮಣಿ ದರ್ಪಣದಲ್ಲಿ ಬರುವಂಥ ಸಾಲುಗಳು. ಏನಾದ್ರು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಕೊಡ್ಬೋದು, ಸ್ವಲ್ಪ ಕಡಿಮೆ ಸಾಲುಗಳು ಕೊಡೋ ಚಾನ್ಸಸ್ಸು, ಬಟ್ ವ್ಯಾಕರಣ ಅಂಶ ಕೊಡ್ತಾರೆ. ಇನ್ನೊಂದು ಗಾಯಕಂ ಪಾಡೆ ದೇವಂ ಮೆಚ್ಚಿದಂ ಅಂತ ಇದೆ. ಇದು ಸತಿ ಸಪ್ತಮಿಗೆ ಉದಾಹರಣೆ. ಪಾಡೆ ನೀವು ಅಷ್ಟು ಬರ್ಕೊಳ್ಳಿ ಸಾಕು. ಸತಿ ಸಪ್ತಮಿ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದ ಕೊನೆ ಮುನ್ನೂರ ನಲವತ್ತೆರಡನೇ ಸೂತ್ರದಲ್ಲಿ ಕನ್ನಡದ ವಿಶಿಷ್ಟತೆ ಬಗ್ಗೆ ಹೇಳ್ತಾನೆ. ಅದನ್ನೇ ನಾವು ಅಸಾಧಾರಣ ಲಕ್ಷಣಗಳು ಅಂತ ಕರಿತೀವಿ. ಆ ಒಂಬತ್ತರಲ್ಲಿ ಒಂದು ಸತಿ ಸಪ್ತಮಿ. ಆ ಸತಿ ಸಪ್ತಮಿಗೆ ಉದಾಹರಣೆಯಾಗಿ ಕಾಯಕಂಪಾಡೆ ದೇವಂ ಮೆಚ್ಚಿದಂ ಅಂತ ಹೇಳ್ತಾನೆ. ಪಾಡೆ ಅನ್ನೋದು ಸತಿ ಸಪ್ತಮಿಗೆ ಉದಾಹರಣೆ. ಮತ್ತೆ ಒಂದು ಅಂಕದ ಪ್ರಶ್ನೆಗಳು. ಕೇಶಿರಾಜನ ಕಾಲ ಯಾವುದು? ಸಾವಿರದ ಇನ್ನೂರ ಅರವತ್ತು, ಅಂದರೆ ಹದಿಮೂರನೇ ಶತಮಾನ. ಒಂದು ಕೃತಿ ಇದೆ, ಶಬ್ದಮಣಿ ದರ್ಪಣ ವಿಳಾಸ ಅಂತ. ಇದು ವಿ ಶಿವಾನಂದ ಅವರದು, ವಿ ಶಿವಾನಂದ ಅವರದು. ನೆಕ್ಸ್ಟ್ ಇನ್ನೊಂದು ಅಶೋಕ, ಇದರ ಅಪಭ್ರಂಶ ರೂಪ ಯಾವುದು? ಅಪಭ್ರಂಶ ಅಂದ್ರೆ ತದ್ಭವ. ಇದು ಅಶೋಕ ಅಲ್ಲ, ಅಶೋಕೆ ಆಗ್ಬೇಕಿದು. ಅಶೋಕೆ. ಅಶೋಕ ಅಂದ್ರೆ ಅರ್ಥ ಶೋಕ ಇಲ್ಲದೆ ಇರ್ತಕ್ಕಂಥವನು ಅಂತ ಒಂದು. ಇನ್ನೊಂದು ಒಂದು ಮರದ ಹೆಸರು, ಅಶೋಕ ಅನ್ನೋದು ಒಂದು ಮರದ ಹೆಸರು. ಅಶೋಕೆ ಅಂದ್ರೆ ಆ ಮರದ ಬಳ್ಳಿ, ಬಳ್ಳಿ. ಅಶೋಕೆ ಇದರ ತದ್ಭವ ಅಸುಗೆ ಅಂತ. ಬಳೆ ಧಾತುವಿನ ಭಾವನಾಮ ಏನು? ನಾನು ಹೇಳಿದ್ನಲ್ಲ ಹಾಗೆ ಪ್ರಶ್ನೆ ಈ ರೀತಿ ಕೊಡ್ತಾರೆ ಅಂತ ಎಲ್ಲ ಕಮೆಂಟ್ಸ್ ಮಾಡಿ. ಬಳೆ ಅನ್ನೋದು ಇವತ್ತು ನಾಮ ಪ್ರಕೃತಿ, ಆದರೆ ಮೊದಲದು ಒಂದು ಧಾತುವಾಗಿ ಬಳಕೆ ಆಗ್ತಾ ಇದೆ. ಬಳೆ ಧಾತುವಿನ ಭಾವನಾಮ ಬಳವಿ. ಇಷ್ಟು ಪ್ರಶ್ನೆಗಳು. ಇವೆಲ್ಲ ಬಹುತೇಕವಾಗಿ ಮೈಸೂರು ವಿಶ್ವವಿದ್ಯಾನಿಲಯ ನಡೆಸಿದಂಥ ಪದವಿ ಕಾಲೇಜಿನ ಪ್ರಶ್ನೆ ಪತ್ರಿಕೆಗಳು. ಒಂದು ಮಾತ್ರ ಕುವೆಂಪು ವಿವಿದು. ಮೊದಲು ನಿಮಗೆ ಒಂದು ಅಂಕದ ಹೇಳಿದ್ನಲ್ಲ ಇದು. ನಿಮ್ಮ ಹತ್ರನೂ ಯಾವ್ದಾದ್ರು ಬೇರೆ ಬೇರೆ ವಿಶ್ವವಿದ್ಯಾನಿಲಯದ್ದು ಅಥವಾ ಬೇರೆ ಬೇರೆ ಕನ್ನಡ ಪ್ರಶ್ನೆ ಪತ್ರಿಕೆಗಳು ಇದ್ದರೆ ನನಗೆ ಕಳಿಸ್ಕೊಡಿ, ನಾನು ಅದನ್ನು ಚರ್ಚೆ ಮಾಡಿ ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಿಮಗೆ ಮುಂದೆ ಆ ಪ್ರಶ್ನೆ ಯಾವ್ದಾದ್ರು ಎಕ್ಸಾಮಲ್ಲಿ ಬಂದರೆ ಸಾಕಷ್ಟು ಅನುಕೂಲ ಆಗುತ್ತೆ. ಇಷ್ಟು ವಿಚಾರ. ಇವತ್ತಿನ ಕ್ಲಾಸಲ್ಲಿ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ಕ್ಲಾಸ್ ಇಷ್ಟ ಆದರೂ ಲೈಕ್ ಮಾಡ್ದಲೆ ಹಾಗೆ ಹೋಗ್ತೀರಾ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆಗಿ ನಿಮಗೆ ಉಪಯೋಗ ಆಗ್ತಾ ಆಗುತ್ತೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟು ನೋಟಿಫಿಕೇಷನ್ ಬರುತ್ತೆ, ಕ್ಲಾಸಿಗೆ ಜಾಯಿನ್ ಆಗ್ಬೋದು. ನಿಮಗೇನಾದ್ರು ಆಸಕ್ತಿ ಇದ್ದು ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂದರೆ ಸ್ಟೇಟಸ್ಗೆ ಹಾಕ್ಕೊಳ್ಳಿ ಅಥವಾ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಗ್ರೂಪ್ ಅಡ್ಮಿನ್ ಇರ್ತೀರ.
ಓಕೆ, ಏನು ಡೌಟ್ ಇಲ್ಲ ಅಂತ ಭಾವಿಸ್ತಾ ಇವತ್ತಿನ ತರಗತಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದ.